ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ವ್ಯಾಕರಣ ಭಾಗದಲ್ಲಿ ಸಮಾಸ ಪ್ರಕರಣಗಳನ್ನು ತಿಳ್ಕೊಳ್ಳುವ. ಸಮಾಸಗಳು ಅಂದರೆ ಎರಡು ಅಥವಾ ಅನೇಕ ಪದಗಳು, ಎರಡು ಅಥವಾ ಅನೇಕ ಪದಗಳು ಅರ್ಥಕ್ಕನುಗುಣವಾಗಿ ಸೇರಿ ಮಧ್ಯದಲ್ಲಿರುವಂತಹ ವಿಭಕ್ತಿ ಪ್ರತ್ಯಯವನ್ನು ಲೋಪ ಮಾಡಿಕೊಂಡು ಒಂದು ಪದವಾಗುವುದೇ ಸಮಾಸವೆನಿಸುವುದು. ಕೆಲವು ಸಂದರ್ಭಗಳಲ್ಲಿ ಹೊರತು ಎರಡೆರಡು ಪದಗಳು ಸೇರಿ ಸಮಾಸವಾಗುವುದೇ ರೂಢಿ. ಹೀಗೆ ಸೇರುವ ಪದಗಳಲ್ಲಿ ಮೊದಲನೆಯದನ್ನು ಪೂರ್ವ ಪದ ಎಂದು, ಮುಂದಿನದನ್ನು ಉತ್ತರ ಪದ ಎಂದು ಕರೆಯುತ್ತಾರೆ. ಸಮಾಸದ ಅರ್ಥವನ್ನು ಬಿಡಿಸಿ ಹೇಳುವ ಮಾತುಗಳ ಗುಂಪಿಗೆ ವಿಗ್ರಹ ವಾಕ್ಯ ಅಂತ ಹೇಳುವಂಥದ್ದು. ವಿಗ್ರಹ ವಾಕ್ಯ: ಕಾಲಿನ ಬಳೆ, ಪೂರ್ವಪದ ಕಾಲು ಪ್ಲಸ್ ಉತ್ತರ ಪದ ಬಳೆ, ಸಮಾಸ ಪದ ಕಾಲು ಬಳೆ. ಕಲ್ಲಿನಂತಿರುವ ಇದ್ದಿಲು ವಿಗ್ರಹ ವಾಕ್ಯ. ಪೂರ್ವಪದ ಕಲ್ಲು, ಉತ್ತರ ಪದ ಇದ್ದಲು, ಕಲ್ಲಿದ್ದಲು. ಸಂಸ್ಕೃತ ಸಂಸ್ಕೃತ ಶಬ್ದಗಳೇ ಸೇರಿ ಸಮಾಸವಾಗಬಹುದು ಅಥವಾ ಕನ್ನಡ ಶಬ್ದಗಳು ಸೇರಿ ಸಮಾಸವಾಗಬಹುದು. ತದ್ಭವ ತದ್ಭವ ಶಬ್ದಗಳು ಸೇರಿ ಸಮಾಸವಾಗಬಹುದು. ಆದರೆ ಕನ್ನಡ ಸಂಸ್ಕೃತ ಶಬ್ದಗಳನ್ನು ಸೇರಿಸಿ ಸಮಾಸ ಮಾಡಬಾರದು. ಒಂದು ವೇಳೆ ಕನ್ನಡ ಮತ್ತು ಸಂಸ್ಕೃತ ಶಬ್ದಗಳನ್ನು ಸೇರಿಸಿ ಸಮಾಸ ಮಾಡಿದರೆ ಅದನ್ನು ನಾವು ಏನು ಹೇಳ್ತೇವೆ? ಅರಿಸಮಾಸ ಅಂತ ಕರೆಯುವಂಥದ್ದು. ಮೊದಲನೆಯದಾಗಿ ಅರಿಸಮಾಸದ ಬಗ್ಗೆ ತಿಳ್ಕೊಳ್ಳುವ. ಅರಿಸಮಾಸ ಅಂದರೆ ಏನು? ಕನ್ನಡ ಮತ್ತು ಸಂಸ್ಕೃತ ಶಬ್ದಗಳನ್ನು ಸೇರಿಸಿ ಸಮಾಸ ಮಾಡಿದರೆ ಅದಕ್ಕೆ ಅರಿಸಮಾಸ ಎನ್ನುವರು. ಇದನ್ನು ದೋಷ ಎಂದು ಕೂಡ ಪರಿಗಣಿಸಲಾಗುತ್ತದೆ. ಆದರೆ ನಮ್ಮ ಪೂರ್ವ ಕವಿಗಳು ಮಾಡಿಬಿಟ್ಟಿರುವ ಸಮಾಸವನ್ನು ಅರಿಸಮಾಸ ದೋಷ ಎಂದು ಪರಿಗಣಿಸಬಾರದು. ಉದಾಹರಣೆಗೆ ಮಳೆ ಪ್ಲಸ್ ಕಾಲ ಮಳೆಗಾಲ, ದಳದ ಪ್ಲಸ್ ಪತಿ ದಳಪತಿ. ಇಲ್ಲಿ ಕಾಲ ಪತಿ ಪದಗಳು ಸಂಸ್ಕೃತ ಪದಗಳಾಗಿದ್ದು ಸಮಾಸಗಳಾಗಿವೆ. ಹಾಗೆಯೇ ಬಿರುದಾಂಕಿತಗಳಲ್ಲಿ ಅರಿಸಮಾಸ ದೋಷವನ್ನು ಎಣಿಸಬಾರದು. ಉದಾಹರಣೆಗೆ ಛಲದ ಪ್ಲಸ್ ಅಂಕ ಛಲದಂಕ, ರಾಯರಲ್ಲಿ ಪ್ಲಸ್ ಕೋಲಾಹಲ ರಾಯ ಕೋಲಾಹಲ. ಇಲ್ಲಿ ಅಂಕ ರಾಯ ಇವು ಕನ್ನಡ ಶಬ್ದಗಳಾಗಿವೆ. ಗಮಕ ಮತ್ತು ಕ್ರಿಯಾ ಸಮಾಸಗಳಲ್ಲಿ ಅರಿಸಮಾಸ ದೋಷವಿಲ್ಲ. ಗಮಕ ಅಂದರೆ ತೇಯ್ದು ತೇಯ್ದು ಪ್ಲಸ್ ಶ್ರೀಗಂಧ ತೇಯ್ದ ಶ್ರೀಗಂಧ, ಕಂಡುದು ಪ್ಲಸ್ ವಿಚಾರ ಕಂಡ ವಿಚಾರ. ಇಲ್ಲಿ ಶ್ರೀಗಂಧ ವಿಚಾರ ಸಂಸ್ಕೃತ ಪದಗಳು. ಕ್ರಿಯಾ ಮಾನ್ಯವನ್ನು ಪ್ಲಸ್ ಮಾಡಿದನು ಮಾನ್ಯ ಮಾಡಿದನು, ಕಾರ್ಯವನ್ನು ಪ್ಲಸ್ ಮಾಡಿದನು ಕಾರ್ಯ ಮಾಡಿದನು. ಇಲ್ಲಿ ಮಾನ್ಯ ಮತ್ತು ಕಾರ್ಯ ಈ ಪದಗಳು ಸಂಸ್ಕೃತ ಶಬ್ದಗಳಾಗಿದ್ದು ಅರಿಸಮಾಸಗಳಾಗಿದೆ. ಅರಿಸಮಾಸವನ್ನು ಬಿಟ್ಟು ಕನ್ನಡ ಬಳಕೆಯಲ್ಲಿರುವ 8 ಸಮಾಸಗಳ ಬಗ್ಗೆ ತಿಳಿಯೋಣ. ಇವಿಷ್ಟು ಅರಿಸಮಾಸದ ಬಗ್ಗೆ ಆಯ್ತಲ್ವಾ? ಇನ್ನು ಬರುವಂತಹ ಸಮಾಸ ತತ್ಪುರುಷ ಸಮಾಸ. ಯಾವುದೆಲ್ಲ ಸಮಾಸ ಇದೆ ನೋಡುವ. ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ಅಂಶಿ ಸಮಾಸ, ದ್ವಂದ್ವ ಸಮಾಸ, ಬಹುವ್ರೀಹಿ ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ. ಇವಿಷ್ಟು ನಾವು ಸಮಾಸಗಳ ಬಗ್ಗೆ ತಿಳ್ಕೊಳ್ಬೇಕಾಗಿರುವಂಥದ್ದು. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಈ ಸಮಾಸಗಳ ಬಗ್ಗೆ ತಿಳಿತಾ ಹೋಗುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.